ಓಕೆ, ಧನ್ವೀರ್ ಅವರೇ, ನೀವಿದ್ದೀರಾ, ನೀವು ಡೈಲಾಗ್ ಡೆಲಿವರಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಆಸೆ ಏನಂತ ಹೇಳಿದ್ರೆ, ನೀವು ಆ ಡೈಲಾಗ್ ಅನ್ನ ಹೇಳಿ, ರೀಷ್ಮಾ ಅವರು you have to repeat it. ಇಷ್ಟೇ ಮಾತಾಡ್, ನಾನು ಮಾತಾಡೋದು ಏನಂತ ಗೊತ್ತಾಗಿಲ್ವಲ್ಲ, ಬನ್ನಿ ಮಾತಾಡೋಣ ಪ್ಲೀಸ್. ಇಲ್ಲ, ಬನ್ನಿ, ಅವ್ರು ಹೇಳಿದಾರೆ, you have to repeat it ಅಷ್ಟೇ. Come come, it's a request.
Dhanveer ಅವರು cinema ಡೈಲಾಗ್ ಹೇಳ್ತಾರಂತೆ, ಏನು ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಯಾರಿಗ್ ಗೊತ್ತು, ನೆಕ್ಸ್ಟ್ ಆಕ್ಷನ್ ಕ್ವೀನ್ ನೀವೇ ಆಗ್ಬೋದು. ನಾನು ಆಡಿಷನ್ ತರಬಹುದು.
ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಡ್ರೆಗಳೆಲ್ಲ ಹೊಡೆದು ಉಸ್ತಾದ ಬಂದಿಲ್ಲ.
ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಲರೆಗಳೆಲ್ಲ ಹೊಡೆದಿ
ಉಸ್ತಾದ್ ಆಗಕ್ ಬಂದಿಲ್ಲ.
ಉಸ್ತಾದ
ಉಸ್ತಾದ್ ಆಗಕ್ ಬಂದಿಲ್ಲ.
ಉಸ್ತಾದ ಬಂದಿಲ್ಲ.
ನಾನೇ ಖರಾಬು ಕಿಲಾಡಿ
ನಾನೇ ಖರಾಬು ಕಿಲಾಡಿ ಅಂತ ಓಡಾಡ್ತಿದ್ದಾನಲ್ಲ,
ಅಂತ ಓಡಾಡ್ತಿದ್ದಾನಲ್ಲ ಅವ್ನ್ ಇವತ್ತರ ನಾಳೆ ಹೊಡೆದೇ ಹೊಡಿತೀನಿ.
ಅವನ ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀನಿ.
ಗೊತ್ತಾಗ್ತದೆ, ಫಸ್ಟ್ ನಂಗೆ ಹೊಡಿತಾರೆ ಈ ಡೈಲಾಗ್ಸ್ ಹೇಳಿದ್ದಕ್ಕೆ.
Okay, try.
Wonderful. No no, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಈ ಡೈಲಾಗು ಯಾವುದಕ್ಕೆ ಅಂತ ಬರೆದ್ರು? ಇದಕ್ಕೆ ಅಂತಲೇ ಬರೆದ್ರ, ಅಲ್ಲ ಬೇರೆ ಯೋಚನೆ ಮಾಡಿ ಬರೆದ್ರ, ಬೇರೆಯವರಿಗಾಗಿ ಬರೆದ್ರ, ಒಂದು ಗೊತ್ತಾಗ್ತಿಲ್ಲ. ಎಲ್ಲೋ ಸಿಂಕ್ ಆದಂಗಿದೆಯಲ್ಲ, ನೋಡೋಣ. ಓಕೆ, ನಿಮ್ಮ cinema ವಾಮನ ಸಕ್ಸಸ್ ಆಗಲಿ, ಜನ ನೋಡಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Thank you, ನಮಸ್ಕಾರ.